ಸಿಎಂ siddaramaiah ವಿರುದ್ಧ DK Suresh ಪರೋಕ್ಷವಾಗಿ ಕಿಡಿಕಾರಿದ್ರು. ಅಧಿಕಾರ ಹಂಚಿಕೆ ವಿಚಾರಕ್ಕೆ ಸಿಎಂಗೆ DK Suresh ಟಾಂಗ್ ಕೊಟ್ಟಿರೋದು. ಕೊಟ್ಟ ಮಾತು ಮತ್ತೊಮ್ಮೆ ನೆನಪಿಸಿದ್ರು DK Suresh. ಮಾತು ಕೊಟ್ಟಿದೀಯಾ ಬಿಡು ಹೇಳೋದು ಬಹಳ ಕಷ್ಟ, ಇನ್ನೊಬ್ಬರಿಗೆ ಈ ರೀತಿ ಹೇಳೋದು ಕಷ್ಟ ಅಂತ DK Suresh ಹೇಳಿಕೆ ಕೊಟ್ಟರು. ರಾಜಕಾರಣದಲ್ಲಿ ನಂಬಿಕೆಗಳು ಬಹಳ ಮುಖ್ಯ. ಈ ಹಿಂದೆನೂ ಕೂಡ ಕೊಟ್ಟ ಮಾತು ಅನ್ನೋದರ ಬಗ್ಗೆ DK Suresh ಹೇಳಿಕೆ ಕೊಟ್ಟಿದ್ರು. ಕೊಟ್ಟ ಮಾತನ್ನ ಮರಿಬೇಡಿ ಅಂತ ಹೇಳಿದ್ರು. ಈಗ ಮತ್ತೆ ಅದನ್ನ ರಿಪೀಟ್ ಮಾಡಿದ್ದಾರೆ ಆ ಹೇಳಿಕೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಕುರ್ಚಿ ಸಂಘರ್ಷದ ನಡುವೆ DK Suresh ಕೊಟ್ಟಂತಹ ಈ ಸ್ಟೇಟ್ಮೆಂಟ್ ಇದು ಬಹಳ ಅಚ್ಚರಿಯ ಸ್ಟೇಟ್ಮೆಂಟ್. ಅಂದ್ರೆ ಹೈಕಮಾಂಡ್ ನಿಂದ ಏನ್ ಮೆಸೇಜ್ ಸಿಕ್ಕಿರ್ಬೋದು ಅಂತ ಅನ್ನಿಸ್ತಾ ಇದೆ DK ಬ್ರದರ್ಸ್ಗೆ?
ಶ್ವೇತಾ, DK Suresh ಅವರು ತಾಳ್ಮೆಯಿಂದ ಕಾಯೋದು ಬಿಟ್ಟರೆ ಬೇರೆ ಪರಿಹಾರ ಮಾರ್ಗ ಇಲ್ಲ. ಯಾಕಂದ್ರೆ DK Shivakumar ಪಕ್ಷದ ಶಿಸ್ತಿನ ಸಿಪಾಯಿ, ಜೊತೆಗೆ ಹೈಕಮಾಂಡ್ ನಾಯಕರ ಭೇಟಿಯಾದಂಥ ಸಂದರ್ಭದಲ್ಲಿ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ತೀರ್ಮಾನಗಳನ್ನ ತೆಗೆದುಕೊಳ್ತೀನಿ ಅಂತೇಳಿ ಸ್ವತಃ ರಾಹುಲ್ ಗಾಂಧಿ ಅವರೇ ಮೈಸೂರಿನ ರನ್ವೇನಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ DK Shivakumar ಅವರಿಗೆ ಆ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಆ ಭರವಸೆಯ ಹಿನ್ನೆಲೆಯಲ್ಲಿ ತಾಳ್ಮೆಯಿಂದ ಕಾಯಬೇಕು ಅಷ್ಟೇ ಅನ್ನುವಂಥ ಮಾತನ್ನ DK Suresh ಅವರು ಹೇಳಿದ್ದಾರೆ. ಇದರ ಜೊತೆ ಜೊತೆಗೆ ಒಂದು ರೀತಿ ಅಧಿಕಾರ ಬಿಡುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳೀಯವಾಗಿ ಆಗುವಂತಹ ಬೆಳವಣಿಗೆಗಳನ್ನ ಉದಾಹರಣೆ ಕೊಡುವ ಮೂಲಕ DK Suresh ಸಿದ್ದರಾಮಯ್ಯನವರಿಗೆ ಪರೋಕ್ಷವಾಗಿ ಒಂದು ಟಾಂಗ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಪಂಚಾಯಿತಿ ಅಧ್ಯಕ್ಷರಾಗುವಾಗ ಅವರು ಅಧ್ಯಕ್ಷ ಸ್ಥಾನವನ್ನ ಬಿಡೋದಕ್ಕೆ ಕಷ್ಟ ಮತ್ತು ಮಾತು ಕೊಟ್ಟಿದ್ಯಾ ಬಿಡಪ್ಪ ಅಂತ ಹೇಳೋದು ನಮಗೆ ಕಷ್ಟ ಆಗತ್ತೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅಂದ್ರೆ ಇದನ್ನ CM ಕುರ್ಚಿಗೆ ಹೇಳ್ತಾ ಇದ್ದೀರಾ ಅಂತ ಕೇಳಿದಾಗ ನಾನೆಲ್ಲೇ ಹಾಗೆ ಪ್ರಸ್ತಾಪ ಮಾಡಿದೆ ಅನ್ನುವಂಥ ಮಾತನ್ನು ಕೂಡ DK Suresh ಅವರು ಹೇಳಿದ್ರು. ಅಂದ್ರೆ ಅಧಿಕಾರ ಬಿಡುವಂಥದ್ದು ಅಷ್ಟು ಸುಲಭ ಅಲ್ಲ ಅನ್ನುವಂಥದ್ದನ್ನು ಕೂಡ DK Suresh ಪರೋಕ್ಷವಾಗಿ ಮತ್ತು ಮಾರ್ಮಿಕವಾಗಿಯೂ ಮಾತನಾಡಿದ್ದಾರೆ. ಜೊತೆಗೆ ಕೊಟ್ಟ ಮಾತನ್ನ ಅಂದ್ರೆ ಮಾತು ಕೊಟ್ಟಿದ್ಯಾ ಬಿಡು ಅಂತ ಹೇಳೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದನ್ನು ಕೂಡ DK Shivakumar ಬಹಳ ಮಾರ್ಮಿಕವಾಗಿ ಹೇಳುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಹೀಗಾಗಿ ಹೈಕಮಾಂಡ್ನ ಮುಂದೆ DK Shivakumar ಮತ್ತು DK Suresh ಇಬ್ಬರ ಅಸ್ತ್ರ ಇರುವಂಥದ್ದು ತಾಳ್ಮೆಯಿಂದ ಕಾಯಿರಿ ಅನ್ನುವಂಥ ಸೂಚನೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಆ ತಾಳ್ಮೆಯಿಂದ ಕಾಯುವಂತ ಪರಿಸ್ಥಿತಿ ನಮಗೆ ಎದುರಾಗಿದೆ ಅಂತ. ಅಧಿವೇಶನದ ಬಳಿಕ ಏನಾದರೂ ಇಬ್ಬರನ್ನು ಕರೀತಾರ ಅನ್ನುವಂಥ ಪ್ರಶ್ನೆಗೂ ಕೂಡ ಉತ್ತರ ಹೇಳ್ತಿದ್ದಾರೆ. ಸದ್ಯಕ್ಕೆ ಅಧಿವೇಶನ ಇದೆ, ಮುಂದೆ ನೋಡೋಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹೀಗಾಗಿ DK ಬ್ರದರ್ಸ್ಗೆ ತಾಳ್ಮೆಯಿಂದ ಕಾಯುವಂತ ವಿಚಾರ ಹೊರತುಪಡಿಸಿ ಬೇರೆ ಯಾವುದೇ ಬೆಳವಣಿಗೆಗಳು ಇಲ್ಲ ಅನ್ನೋದು ಬಹಳ ಸ್ಪಷ್ಟ. ಇದರ ಜೊತೆ ಜೊತೆಗೆ ಪ್ರತಿ ಸಂದರ್ಭದಲ್ಲಿ ಅಧ್ಯಕ್ಷ ಅಂದ್ರೆ ಪಂಚಾಯಿತಿ ಅಧ್ಯಕ್ಷದ ಉದಾಹರಣೆ ಕೊಟ್ಟು ಹೇಳುವಂತ ಸಂದರ್ಭದಲ್ಲೂ ಕೂಡ ಅನೇಕ ನೆಪಗಳನ್ನ ಇಟ್ಕೊಂಡು ಮುಂದೂಡ್ತಾರೆ.
ಓಕೆ. ಹ್ಮ್ ಹ್ಮ್
ಹಾಗೆ ಈಗ ಸಿದ್ದರಾಮಯ್ಯನವರು ಕೂಡ ದೇವರಾಜ ಅರಸೂರ್ ದಾಖಲೆಯನ್ನು ಮುರಿದಿದ್ದಾರೆ. ಈಗ ಬಜೆಟ್ ಇದೆ, ಬಜೆಟ್ ಪ್ರಿಪ್ರೇಷನ್ ಇದೆ, ಬಜೆಟ್ ಆದ್ಮೇಲೆ ನೋಡೋಣ ಅನ್ನುವಂಥದ್ದು ಇರುತ್ತೆ.
ಎಸ್.
ಆಮೇಲೆ ಪಂಚರಾಜ್ಯ ಚುನಾವಣೆ, ಅಂದ್ರೆ ಈ ರೀತಿಯ ನೆಪಗಳನ್ನ ಹೇಳ್ತಾರೆ ಅನ್ನೋದಕ್ಕೂ ಕೂಡ ಅವರು ಪಂಚಾಯಿತಿ ಅಧ್ಯಕ್ಷರ ಉದಾಹರಣೆಯನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ DK brothers ಅಧಿಕಾರ ಹಂಚಿಕೆಯ ವಿಚಾರವನ್ನ ಈಡೇರಿಸಲಿ ಹೈಕಮಾಂಡ್ ಅನ್ನುವಂಥ ನಿರೀಕ್ಷೆಯಲ್ಲಿದ್ದಾರೆ.
ಹ್ಮ್ ಹ್ಮ್
ಹೈಕಮಾಂಡ್ ಇಂದ ಸದ್ಯಕ್ಕೆ ತಾಳ್ಮೆ ಅನ್ನುವಂಥ ಉತ್ತರ ಮಾತ್ರ ಬಂದಿದೆ ಸ್ಪಷ್ಟವಾಗಿ. ಶ್ವೇತಾ.
Thank you Marutesh.
ಇದು Asianet news network ಪ್ರಸ್ತುತಿ.